ನಿಮ್ಮ ಶತ್ರುಗಳೇನು? ಶತ್ರುಗಳೋ ಗೆಳೆಯರೋ? ಏನಾಗಬೇಕು ಇವರು ನಿಮಗೆ? ಸ್ನೇಹಿತರಲ್ಲ, ತಪ್ಪು ತಿಳಿದಿದ್ದೀರಿ.
ಸ್ನೇಹವಲ್ಲ.
ಅವರು ನಿಮ್ಮ ಸ್ನೇಹಿತರಾಗಿದ್ದರೆ ಇಂತಹದ್ದೇ ಒಂದು ಶಿರಸ್ತ್ರಾಣವನ್ನು ನಿಮಗೂ ಕೊಡುತ್ತಿದ್ದರು. ಈಗ ನಿಮ್ಮನ್ನು ಅವರು ನಮ್ಮ ಬಳಿ ಕಳಿಸುತ್ತಿದ್ದಾರೆ. ನಡೆಯಿರಿ, ಹೋಗೋಣ.
ಪ್ರಭು, ಅವ್ರು ತೋರಿಸ್ತಾ ಇಲ್ಲ.
ಕೋಣವನ್ನು ತೆಗೆಯಿರಿ.
ಅವ್ರ ಫ್ರೆಂಡ್ ಬಿದ್ರೆ ಏನ್ ಮಾಡ್ತೀರಾ?
ಏನದು ಶಬ್ದ?
ಅರ್ಜೆಂಟ್ ಎಮರ್ಜೆನ್ಸಿ ಇತ್ತಂತೆ ಪ್ರಭು.
ಹಾಗೆಂದರೆ
ಸ್ವಲ್ಪ ಏನ್ ಹೇಳ್ತೀರಾ ಎಮರ್ಜೆನ್ಸಿಗೆ? ಏನ್ ಹೇಳ್ತೀರಾ ಹೇಳಿ ನೀವೇ.
ತುರ್ತು ಪರಿಸ್ಥಿತಿಯೇ.
ಅವ್ರಿಗೆ ಗೊತ್ತಾಯ್ತು ಟ್ರಾನ್ಸ್ಲೇಷನ್.
ನೋಡಿ, ನೀವು ಬಿದ್ದರೆ ತುರ್ತು ಪರಿಸ್ಥಿತಿ ಆಗುತ್ತದೆ. ಅಲ್ಲಿ ನೋಡಿ ಚಿತ್ರಗುಪ್ತರೇ, ಕಿರಿಯ ಬಾಲಕನ ತಲೆಯ ಮೇಲೆ ಹೆಲ್ಮೆಟ್ಟೇ ಕಾಣುತ್ತಿಲ್ಲ.
ಅಲ್ಲಿ
ಏಕೆ ಸ್ವಾಮಿ? ಮಗುವಿನ ಮೇಲೆ ನಿಮಗೆ ಪ್ರೀತಿ ಇಲ್ಲವೇ? ಕಾಳಜಿ ಇಲ್ಲವೇ? ಆಸಕ್ತಿ ಇಲ್ಲವೇ? ಮಗು ಹೆಲ್ಮೆಟ್ ಅನ್ನು ಕೇಳಿಕೊಂಡುಕೊಳ್ಳಬೇಕು, ಅರ್ಥವಾಯಿತೇನೋ?
ಎಲ್ಲ ಇದೆ ಪ್ರಭು, ಹೆಲ್ಮೆಟ್ ಇಲ್ಲ. ಹೆಲ್ಮೆಟ್.
ಇದೇನು ಏನೋ ಚಿತ್ರ ಕಾಣುತ್ತಿದೆಯಲ್ಲ.
ಹೌದು ಮಹಾಪ್ರಭು, ಇದು ಫೆರಾರಿ ಹೆಲ್ಮೆಟ್ ಅಂತ ಮಹಾಪ್ರಭು, ಇದು ಲೋಕಲ್ ಇದು.
ಓ, ಕುದುರೆ! ಏನು ಕುದುರೆ ಮೇಲಕ್ಕೆ ನೆಗೆಯುತ್ತಿದೆಯಲ್ಲ?
ಬಿದ್ರೆ ಅವರು ಹಂಗೆ ಹೋಗ್ತಾರೆ ಪ್ರಭು.
ಕುದುರೆಯ ವೇಗದಲ್ಲೇ ಮೇಲೆ ಅಂದರೆ ಯಮಲೋಕಕ್ಕೆ ಬರುವ ಯೋಚನೆ ಏನು?
ಬರ್ತೀರಾ ಯಮಲೋಕ?
<laughs> ಹಾ, ಇದನ್ನು ಹಿಡೀರಿ.
ಕುತ್ಕೊಂಡ್ಬಿಡಿ, ಕುತ್ಕೊಡಿ, ನೀವು ಕುತ್ಕೊಂಡ್ಬಿಡಿ. ಯಮಲೋಕಕ್ಕೆ ಕರ್ಕೊಂಡ್ ಬನ್ನಿ ಅವ್ರು.
ನಾನು ದಾರಿ ಹೇಳುತ್ತೇನೆ, ನೀವು ಯಮಲೋಕಕ್ಕೆ ನಡೆಯಿರಿ.
ನಡೀರಿ ಯಮಲೋಕಕ್ಕೆ, ಲೆಫ್ಟ್. ರೆಡಿನಾ?
ಮೊದಲು ಎಡಕ್ಕೆ ತಿರುಗಿಸಿ ನಂತರ ಮೇಲೆ ನಡೆಯಬೇಕು, ಗೊತ್ತಾಯ್ತಲ್ಲ?